Pakistan army chief की जो जबान है और जो धमकियां वो दे, दे, दे रहे हैं भारत को, वो कंडेमनेबल है। यूनाइटेड स्टेट्स की सरजमीन में बैठकर वो भारत को न्यूक्लियर थ्रेट दे रहे हैं और बिल्कुल ही एक सड़क छाप आदमी की तरह की जबान इस्तेमाल कर रहे हैं। Pakistan की आर्मी से और इनके डीप स्टेट से हमको हमेशा खतरा रहेगा।
Pakistan ಸೇನಾ ಮುಖ್ಯಸ್ಥ Asim Munir ಹೇಳಿಕೆಯನ್ನ ಓವೈಸಿ ಖಂಡಿಸಿದ್ದಾರೆ. ಮೋದಿ ಸರ್ಕಾರದಿಂದ ರಾಜಕೀಯ ಪ್ರತಿಕ್ರಿಯೆ ಬೇಗ ಬರಬೇಕು, ರಾಜಕೀಯವಾಗಿ ಮೋದಿಯವರು ಕೈಗೊಳ್ಳುವಂತಹ ಒಂದು ಹೇಳಿಕೆಗಳಾಗಿರಬಹುದು, ಮಾತಾಗಿರಬಹುದು, ಅದು ಪಾಕಿಸ್ತಾನಕ್ಕೆ ಒಂದು ತಿರುಗೇಟನ್ನು ಕೊಡಬೇಕು ಅಂತ ಹೇಳಿ ಒತ್ತಾಯಿಸಿದ್ದಾರೆ. AIMIM ಅಧ್ಯಕ್ಷ ಅಸಾದುದ್ದೀನ್ ಓವೈಸಿ ನಿನ್ನೆ ಪಾಕಿಸ್ತಾನ ಸೇನಾ ಮುಖ್ಯಸ್ಥ Asim Munir ಅವರು ಅಮೆರಿಕದ ನೆಲದಿಂದ ಭಾರತದ ವಿರುದ್ಧ ಹೊಸ ಪರಮಾಣು ಬೆದರಿಕೆಯನ್ನು ಖಂಡಿಸಿದ್ದಾರೆ ಮತ್ತು ಇದಕ್ಕೆ ಮೋದಿ ಸರ್ಕಾರದಿಂದ ರಾಜಕೀಯ ಪ್ರತಿಕ್ರಿಯೆ ಬರಬೇಕು, ರಾಜಕೀಯ ಪ್ರತಿಕ್ರಿಯೆ ಕೊಡೋದಕ್ಕೆ ಅರ್ಹವಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ಭಾರತವು ಕಾರ್ಯತಂತ್ರದ ಪಾಲುದಾರನಾಗಿರೋದ್ರಿಂದ ಅಮೆರಿಕದ ಮಣ್ಣಿನ ದುರುಪಯೋಗವನ್ನ ಭಾರತ ಮತ್ತು ಭಾರತೀಯರು ಒಪ್ಪೋದಿಲ್ಲ ಅಂತ ಹೇಳಿ ಓವೈಸಿ ಹೇಳಿರುವಂಥದ್ದು. ಮತ್ತು ಕೇಂದ್ರ ಸರ್ಕಾರವು ಇದರ ಕುರಿತು ತಮ್ಮ ಪ್ರತಿಭಟನೆಯನ್ನು ತಿಳಿಸಬೇಕು ಮತ್ತು ಈ ವಿಷಯವನ್ನ ಅಮೆರಿಕದೊಂದಿಗೆ ಬಲವಾಗಿ ಖಂಡಿಸಬೇಕು, ಇದರ ವಿಚಾರದ ಕುರಿತು ಚರ್ಚೆಗಳಾಗಬೇಕು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಪಾಕಿಸ್ತಾನ ಸೇನಾ ಮುಖ್ಯಸ್ಥರ ಭಾರತದ ವಿರುದ್ಧದ ಬೆದರಿಕೆಗಳು ಮತ್ತು ಭಾಷೆ ಖಂಡನೀಯ. ಅವರು ಅಮೆರಿಕದ ನೆಲದಿಂದ ಹೀಗೆ ಮಾಡಿರುವಂಥದ್ದು ಪರಿಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸ್ತದೆ. ಇದಕ್ಕೆ ಕೇವಲ ವಿದೇಶಾಂಗ ಸಚಿವಾಲಯದ ಹೇಳಿಕೆಯಿಂದಲ್ಲ, ಮೋದಿ ಸರ್ಕಾರದಿಂದ ರಾಜಕೀಯ ಪ್ರತಿಕ್ರಿಯೆಯೇ ಬೇಕು ಅಂತ ಹೇಳಿ ಅಸಾದುದ್ದೀನ್ ಓವೈಸಿ ಅವರು ಹೇಳಿರುವಂಥದ್ದು. ಇನ್ನು ಪಾಕಿಸ್ತಾನದ ಮಿಲಿಟರಿ ವಿನ್ಯಾಸಗಳು ಏನಂತ ತಿಳಿದುಕೊಂಡು ಭಾರತವು ತನ್ನ ಸಶಸ್ತ್ರ ಪಡೆಗಳನ್ನು ಆಧುನೀಕರಿಸುವ ಅಗತ್ಯ ಇದೆ ಅಂತಲೂ ಹೇಳಿದ್ದಾರೆ. ಇನ್ನು ಮೋದಿ ಸರ್ಕಾರವು ರಕ್ಷಣೆಗೆ ಕಡಿಮೆ ಬಜೆಟ್ ಹಂಚಿಕೆಯನ್ನು ಇನ್ನು ಮುಂದೆ ಮುಂದುವರಿಸಲಿಕ್ಕೆ ಸಾಧ್ಯ ಇಲ್ಲ. ನಾವು ಅತ್ಯಂತ ಉತ್ತಮವಾಗಿ ರೆಡಿಯಾಗಿರಬೇಕು, ನಾವು ತುಂಬ ಬೆಸ್ಟಾಗಿ ನಮ್ಮ ಸೇನೆಯನ್ನು ನಾವು ಆಧುನೀಕರಿಸಬೇಕು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಭಾರತದ ವಿರುದ್ಧ ಫೀಲ್ಡ್ ಮಾರ್ಷಲ್ ಮುನೀರ್ ಅವರ ಹೊಸ ಪರಮಾಣು ಬೆದರಿಕೆಯು ಭಯೋತ್ಪಾದಕ ಗುಂಪುಗಳೊಂದಿಗೆ ಸೇನೆಯು ಕೈಜೋಡಿಸುವ ಮತ್ತು ಭಾರತದಲ್ಲಿ ಯಾವುದೇ ಪರಮಾಣು ಬೆದರಿಕೆಗೆ ಮಣಿಯೋದಿಲ್ಲ ಅನ್ನುವಂತಹ ಆದೇಶದಲ್ಲಿ ಪರಮಾಣು ಆಜ್ಞೆ ಮತ್ತು ನಿಯಂತ್ರಣದ ಸಮಗ್ರತೆಯ ಬಗ್ಗೆ ಇರುವಂತಹ ಅನುಮಾನಗಳನ್ನು ಬಲಪಡಿಸಿದೆ ಅಂತ ಹೇಳಿ ವಿದೇಶಾಂಗ ಸಚಿವಾಲಯ ಎಂಇಎ ತಿಳಿಸಿದೆ.
देखिए, Pakistan आर्मी चीफ की जो जबान है और जो धमकियां वो दे, दे, दे रहे हैं भारत को, वो कंडेमनेबल है। और अफसोसनाक बात यह है कि भारत यूएस का एक स्ट्रेटेजिक पार्टनर है और यूनाइटेड स्टेट्स की सरजमीन में बैठकर वो भारत को न्यूक्लियर थ्रेट दे रहे हैं और बिल्कुल ही एक सड़क छाप आदमी की तरह की जबान इस्तेमाल कर रहे हैं। तो हमारा मानना यह है कि एक पॉलिटिकल Modi government की तरफ से एक पॉलिटिकल रिस्पांस आना चाहिए। एम ई ए का स्टेटमेंट आया और साथ ही साथ हमको ये बात समझना है कि Pakistan की आर्मी से और इनके डीप स्टेट से हमको हमेशा खतरा रहेगा। इसके लिए हमको अपनी जो डिफेंस बजट में जो हम लोग कम खर्चा कर रहे हैं, उसको बढ़ाना पड़ेगा ताकि हम तैयार रह सकें।